ಅಣ್ಣ, ಯಾರು ಹೊಟ್ಟೆ ಮೇಲೆ ಇಲ್ಲಿ ಯಾರು ಹೊಡಿತಾ ಇಲ್ಲ ಅಣ್ಣ. ಈಗ ನಾನು ಸಿಂಪಲ್ ಸಿನಾರಿಯೋ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಝೊಮ್ಯಾಟೊ ಎಲ್ಲ ಹೇಳ್ತಾರೆ, ಝೊಮ್ಯಾಟೊ ಸ್ವಿಗ್ಗಿ ಇದ್ರಲ್ಲಿ ಹೊಡಿಬೋದು ಅಂತ. ಬಂದು ಮಾಡಿ ನೋಡಿ ಸರ್. ಒಂದು ಮಾಲಲ್ಲಿ ಹೋದರೆ ಅಮ್ಮ ಅಮ್ಮ ಅಂದರೆ ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ ಹತ್ಬೇಕು, ಅಲ್ಲಿ ಆರ್ಡ್ರ್ ಬೇರೆ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ jedisrinath_rider. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ ಎಲ್ಲ ಒಂದು ಲೈಕ್ ಒಂದು ರ್ಯಾಲಿ ಥರ, ಅಂದರೆ ಪಬ್ಲಿಕ್ ಆಗಲಿ ಇಲ್ಲ ಸರ್ಕಾರಕ್ಕಾಗಲಿ ನಮ್ಮ ಕಷ್ಟಗಳನ್ನ ತಿಳಿಸ್ಕೊಳ್ಳೋದಕ್ಕೆ ನಾವು ಆದರೆ ಇವತ್ತು ತುಮಕೂರು ಹತ್ರ ಹೋಗ್ತಾ ಇದ್ದೀವಿ. ಯಾರಾದ್ರು ಭಾಗವಹಿಸ್ಬೇಕಪ್ಪ ಅದರಲ್ಲಿ ಅಂತ ಅಂದ್ಕೊಳ್ಳೋರು ಬಂದು ಭಾಗವಹಿಸ್ಕೋಬೋದು. Then ಇವತ್ತೇನು ಅಂತಂದರೆ, ತುಂಬ ಜನ ಇವಾಗ ಸುಮಾರು ಲಕ್ಷಗಳ್ಗಟ್ಟಲೆ ರೈಡರ್ಸ್ಗೆ ತೊಂದರೆ ಆಗಿದೆ. ಆದರೆ ತುಂಬ ಜನ ಬರ್ತಾಯಿಲ್ಲ, ಒಂದು ಸ್ವಲ್ಪ ಜನ ಮಾತ್ರ ಹೋಗ್ತಾ ಇದ್ದೀವಿ. ಆಲ್ರೆಡಿ ಎಲ್ಲ ಗ್ರೂಪ್ಗಳಲ್ಲೂ ಎಲ್ಲ ಇನ್ಫಾರ್ಮ್ ಮಾಡಿದ್ದೀವಿ, ಎಷ್ಟು ಜನ ಆಗುತ್ತೆ, ಎಷ್ಟು ಜನನೂ ಬನ್ನಿ ಅಂತ ಅಂದ್ಬಿಟ್ಟು. ಕೆಲವೊಂದು ಜನ ಸ್ವಲ್ಪ ಫೇಕ್ ನ್ಯೂಸ್ ಕೂಡ ಇದು ಮಾಡಿದ್ದಾರೆ. ಲೈಕ್ ಏನೋ ದುಡ್ಡು ಕೊಡ್ತಾರಂತೆ, ದುಡ್ಡು ಕೊಟ್ಟರೆ ಹೋಗ್ತಾರಂತೆ, ದುಡ್ಡು ಕೊಟ್ಟು ಕರೆಸ್ಕೊತಾ ಇದ್ದಾರೆ ಕಂಪ್ನಿಗಳ ಕಡೆ ಅಂತ ಅಂದ್ಬಿಟ್ಟು ಕೆಲವೊಂದು ಜನ ಆದರೆ ಮಾತಾಡ್ಕೊತಾ ಇದ್ದಾರೆ. ಆದರೆ ಈ ಥರ ನಮಗೆ ಯಾವ ದುಡ್ಡು ಅಂತ ಅಂದ್ಬಿಟ್ಟು ನಾವು ಯಾವ ರೈಡರ್ಸು ಹೋಗ್ತಾ ಇಲ್ಲ. ನಮ್ಮ ಕಷ್ಟಗಳಾಗಿದೆ, ನಮಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ ಅಂತಂದ್ಬಿಟ್ಟು ನಮ್ಮ ಗೋಲ್ನ ಒಂದು ವಿಡಿಯೋ ಮುಖಾಂತರ ಹೇಳ್ಬೇಕು ಅಂತಂದ್ಬಿಟ್ಟು ನಾವು ಹೊರಡ್ತಾ ಇದ್ದೀವಿ ಇವಾಗ. ಸೊ ನಾವು ಆದರೆ ಇವಾಗ ಬ್ಯಾಂಗ್ಳೂರಿಂದ ನಾವೊಂದು 100 ಪೀಪಲ್ಸ್ ನಾವು ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ಜನ ಈ ಕಡೆ ವಿಧಾನಸೌಧ ಹತ್ರ ಹೋಗ್ತಾ ಇದ್ದಾರೆ. ನಾವು ಬಂದುಬಿಟ್ಟು ತುಮಕೂರು ಹತ್ರ ಹೋಗ್ತಾ ಇದ್ದೀವಿ, ಮಂದಾರಗಿರಿ ಬೆಟ್ಟ ಹತ್ರ. ಸೊ ಬನ್ನಿ ನೋಡೋಣ ವಿಡಿಯೋದಲ್ಲಿ. Then ಪ್ರತಿಯೊಂದು ಪಾರ್ಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಯಾವುದು ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ತುಂಬ ಎಷ್ಟು ರೈಡರ್ಸ್ ಕಷ್ಟ ಇದೆ ಅಂತಂದ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ಫುಲ್ ಗೊತ್ತಾಗುತ್ತೆ. ಯಾಕಂದರೆ ಒಂದಲ್ಲ ಎರಡಲ್ಲ ಸಾವಿರಾನುಗಟ್ಟಲೆ ಜನ ಇಲ್ಲಿ ಎಲ್ಲ ಸೇರ್ಕೊತಾ ಇದ್ದೀವಿ. ಸೊ ಬನ್ನಿ.
ನಮ್ಮ ಹೊಟ್ಟೆ ಮೇಲೆ ಹೊಡೆದು ನೀವು ಮಾಡ್ತಿದ್ದೀರಾ ಡ್ಯೂಟಿ ಅಂತ. ಸೊ ಆ ಪ್ರಕಾರ ನೀವು ಅವ್ರ ಸ್ಟ್ಯಾಂಡ್ಗಳ ಹತ್ರ ಹೋಗಿ ಪಿಕಪ್ ಮಾಡ್ತೀರಾ, ಇಲ್ಲಾಂದ್ರೆ ಹೆಂಗ್ ಅವ್ರು ಹೊಟ್ಟೆ ಮೇಲೆ ಹೊಡಿತಾ ಇದೀರಾ ಅಂತ ಅವರು ಕ್ಲೈಮ್ ಯಾವ ಥರ ಅಂತೀರಾ? ಅವ್ರ ಅನ್ನೋದಕ್ಕೆ ಏನಂತೀರಾ ನೀವು?
ಅಣ್ಣ, ಯಾರು ಹೊಟ್ಟೆ ಮೇಲೆ ಇಲ್ಲಿ ಯಾರು ಹೊಡಿತಾ ಇಲ್ಲ ಅಣ್ಣ. ಈಗ ನಾನು ಸಿಂಪಲ್ ಸಿನಾರಿಯೋ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಒಬ್ಬ ಇದ್ದೀನಿ ಅಂದರೆ ಇಲ್ಲಿಂದ ನಾನು 10 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ 15 ರೂಪಾಯಿ ಕಿಲೋಮೀಟ್ರು ಅಂತ ಆಟೋದಲ್ಲಿ ನೋಡೋಕೆ ಹೋದ್ರೆ 150 ರೂಪಾಯಿ ಪೇ ಮಾಡಬೇಕು. ಅದೇ ಬೈಕ್ ಟ್ಯಾಕ್ಸಿ ಅಂತ ಬಂದರೆ ಅಲ್ಲಿ ಒಂದು ನಿಯಮ, ಈಗ ನಮಗೆ ಒಂದು 70 ರೂಪಾಯಿ 80 ರೂಪಾಯಿ ನಾನು ಹೋಗ್ತೀನಿ ಅಂದರೆ ಅರ್ಧ ಚಾರ್ಜಲ್ಲಿ ನಾನು ಹೋಗ್ತೀನಿ. ಇಲ್ಲಿ ನಾನು ಈಗ ಇಬ್ಬರಿದ್ದಾಗ ನಾನು ಬೈಕಲ್ಲಿ ಹೋಗೋಕ್ಕಾಗಲ್ಲ, ನಾನು ಇಬ್ಬರು ಇರಲಿ 3 ಜನ ಅವಾಗ ಆಟೋನೇ ಪ್ರಿಫರ್ ಮಾಡಬೇಕು. 4 ಜನ ಇದ್ದಾಗ ಆಟೋ ಹೋಗೋಕ್ಕಾಗಲ್ಲ, ಕಾರ್ನೇ ಪ್ರಿಫರ್ ಮಾಡಬೇಕು. ಇಲ್ಲಿ ಯಾರು ಹೊಟ್ಟೆ ಮೇಲೆ ಯಾರೂ ಹೊಡಿತಾ ಇಲ್ಲ, ಇದು ಒಂದು ಸರ್ಕಲ್ ಆಗಿಬಿಟ್ಟಿದೆ ಇದು. ಯಾಕಂದರೆ ಇವಾಗ ನಾನು ಒಬ್ಬ ಇದ್ದೀನಿ ಅಂದಾಗ ನಾನು ದೊಡ್ಡ ಆಟೋ ತೊಗೊಂಡು ಹೋಗ್ತೀನಿ ಅಂದರೆ ನನಗೆ ಎಕ್ಸ್ಪೆನ್ಸ್ ಜಾಸ್ತಿ. ಈಗ 10 ಕಿಲೋಮೀಟ್ರಿಗೆ 150 ರೂಪಾಯಿ, ಅದೇ 20 ಕಿಲೋಮೀಟ್ರ್ ಅಂದರೆ 300 ರೂಪಾಯಿ. ಅದೇ ಬೈಕ್ ಟ್ಯಾಕ್ಸಿಲಿ ಅದೇ 20 ಕಿಲೋಮೀಟ್ರ್ ಹೋದರೆ ನಾನು 150 ರೂಪಾಯಿ ಹೊರಟೋಗಿರ್ತೀನಿ, ಇಲ್ಲ 120 ರೂಪಾಯಿ ಹೊರಟೋಗ್ತೀನಿ ನಾನು. ಇದರಿಂದ ನಾನು ಅವ್ರ ಹೊಟ್ಟೆ ಮೇಲೆ ಎಲ್ಲಿ ಹೊಡೆಯೋದಕ್ಕಾಗುತ್ತೆ ಸರ್? ಹೌದು, ಈಗ ಅವ್ರು ಹೇಳೋ ಪ್ರಕಾರ ಅವ್ರ ಹೊಟ್ಟೆ ಹೊಡೆಯುತ್ತೆ ಅಂದರೆ ಈಗ ಅವರು ಏನಿದೆ ಅವ್ರಿಗೆ ಆಗೋ ಬಿಸ್ನೆಸ್ ಆಗ್ತಾನೆ ಇದೆ. ಈಗ ನನ್ನ ಸ್ನೇಹಿತರೆ ಕೆಲವರು ಆಟೋ ಓಡಿಸೋರಿದ್ದಾರೆ, ಅವ್ರು ಹೇಳಿದ್ರೆ ಅವರು ಆರಾಮಾಗಿ ಇಲ್ಲ ಡ್ಯೂಟಿಗಳು ಆಗ್ತಾನೆ ಇದ್ದಾವೆ ಅಂತಾರೆ. ಮತ್ತು ಅವ್ರಿಗಾಗೋದು ಬೇರೆ ಡ್ರೈವರ್ಗೆ ಯಾಕೆ ಆಗಲ್ಲ ಅನ್ನೋದು ನಂದು ಒಂದು ಪ್ರಶ್ನೆ ಸರ್.
ಓಕೆ, ಈಗ ಅವ್ರು ಹೇಳೋದೇನಪ್ಪ ಅಂದ್ರೆ ನಮ್ಮ ಜೀವನ ಬೀದಿಗೆ ಬಂತು ಅಂತಾರೆ. ಲೈಕ್ ಮಾತೆತ್ತಿದ್ರೆ ಕೆಲವು ಕಡೆ ಅವ್ರು ಹೇಳೋದು ನಮ್ಮ ಲೈಫ್ ಇದಾಯ್ತು ಬೈಕ್ ಟ್ಯಾಕ್ಸಿನ ಅಂತ. ಸೊ ಈಗ ಬೈಕ್ ಟ್ಯಾಕ್ಸಿ ಈ ಥರ ಆಗಿರೋದಕ್ಕೆ ಇಷ್ಟು ಜನಕ್ಕೂ ಬೀದಿಗೆ ಬಂದಿದಾರಲ್ಲ, ಇದಕ್ಕೆ ನೀವೇನಂತೀರ?
ಸರ್, ಇಲ್ಲಿ ಯಾರು ಬೀದಿಗೆ ಬಂದಿಲ್ಲ ಸರ್. ಏನಾಗಿದೆ ಅಂದರೆ, ಒಂದು ಬೈಕ್ ಟ್ಯಾಕ್ಸಿಯಿಂದ ಏನು ಸಮಸ್ಯೆ ಆಗಿದೆ ಅಂದರೆ, ತಡೆ ಹಾಕಿದ್ದಾರೆ ಸದ್ಯಕ್ಕೆ. ಈಗ ತಡೆ ಹಾಕಿದ್ದಾರೆ, ನಿಯಮಗಳಿಲ್ಲ ಅಂತ. ಇದರಿಂದ ಬಂದಿರೋದು 8 ಲಕ್ಷ ಕುಟುಂಬಗಳು ಬೀದಿಗೆ ಅಂತ. ಯಾಕಂದರೆ ಈಗ ಸರಿಯಾದ ಕೆಲಸ, ಈಗ 8 ಲಕ್ಷ ಜನಕ್ಕೆ ಬೇಗ ಇಮಿಡಿಯೇಟಾಗಿ ಕೆಲಸ ಸಿಗೋದಿಲ್ಲ. ಈಗ ಬೇರೆಯವ್ರು ಹೇಳ್ದಂಗೆ ಫುಡ್ಡು ಪ್ಲಾಟ್ಫಾರ್ಮಲ್ಲಿ ಮಾಡ್ಬೋದು ಅಂತಾರೆ. ಈಗ ನಾವು ಅಲ್ಲಿ ಈಗ ಫುಡ್ ಪ್ಲಾಟ್ಫಾರ್ಮಲ್ಲಿ ಹೆಚ್ಚು ಕಮ್ಮಿ 16 ಲಕ್ಷ ಜನ ವರ್ಕ್ ಮಾಡ್ತಾಯಿದ್ದಾರೆ. ಈಗ ನಾವು 8 ಜನ, 24 ಲಕ್ಷ, ಅಷ್ಟು ಜನ ಆರ್ಡರ್ ಬರಬೇಕಲ್ವಾ? ಈಗ ಅವ್ರ ಹೊಟ್ಟೆ ಮೇಲೆ ನಾವು ಹೊಡ್ದಂಗೆ ಆಗುತ್ತಲ್ವಾ? ಈಗ ಆಗ ಆಮೇಲೆ ನಾವು ಬೈಕ್ ಟ್ಯಾಕ್ಸಿಯಿಂದನೇ ಕಂಟಿನ್ಯೂ ಆಗೋದ್ರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ, ಸರ್ಕಾರಕ್ಕೆ ಆದಾಯ ಆಗುತ್ತೆ. ಫುಡ್ ಪ್ಲಾಟ್ಫಾರ್ಮ್ಗೆ ಹೋದರೆ ಸರ್ಕಾರಕ್ಕೆ ಆದಾಯ ಕಡಿಮೆ ಇದೆ, ಬೈಕ್ ಟ್ಯಾಕ್ಸಿಲಿ ಇರೋವಂಥ ಆದಾಯನೇ ಹೆಚ್ಚು ಅನ್ನೋದು ನಂದು ಒಂದು.
ಈಗ ಸರ್ ಇನ್ನೊಂದು, ಈಗ ನಮ್ಮ ಹೈಕೋರ್ಟ್ ಹೇಳಿತ್ತು ಸರ್ಕಾರಕ್ಕೆ 3 ತಿಂಗಳೊಳಗಡೆ ನೀವೊಂದು ಪ್ಲ್ಯಾನ್ನ ತೊಗೊಂಬನ್ನಿ, ಯಾವ ರೀತಿ ಬೈಕ್ ಟ್ಯಾಕ್ಸಿ ರನ್ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಸರ್, ಆದರೆ ನಮ್ಮ ಸರ್ಕಾರ ಯಾವುದೇ ರೀತಿಯ ಇದನ್ನು ಕೂಡ ತಗೊಂಡಿಲ್ಲ, ಏನಕ್ಕಿರ್ಬೋದು ಅಂತ?
ಸರ್, ಅದು ಇದಕ್ಕೆ ಕೋರ್ಟು ಆದೇಶ ಕೊಡೋದಕ್ಕಿಂತ ಮುಂಚೆನೇ ಕೇಂದ್ರ ಸರ್ಕಾರದಿಂದನೇ ಹೇಳಿದ್ದಾರೆ, ಪ್ರತಿಯೊಂದು ರಾಜ್ಯದವರು ಕೂಡ ಬೈಕ್ ಟ್ಯಾಕ್ಸಿನ ಅಲೋ ಮಾಡೋದಕ್ಕೆ ನಿಯಮಗಳನ್ನ ಅವರೇ ಇದು ಮಾಡಬೇಕು, ನಿಯಮ ಮಾಡಬೇಕು ಅಂತ. ಬಟ್ ಆದರೆ ಇನ್ನೂ ನಮ್ಮ ರಾಜ್ಯ ಸರ್ಕಾರದವರು ಏನಕ್ಕೆ ನಿಯಮ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನೋದು ನಮಗೆ ಇನ್ನೂ ತಿಳ್ಕೊಳಕ್ಕಾಗ್ದಲೇ ಇರೋಂಥ ಒಂದು ಸಿನಾರಿಯೋ ಆಗ್ಬಿಟ್ಟಿದೆ ಸರ್. ಯಾಕಂದರೆ ಇಲ್ಲಿ 8 ಲಕ್ಷ ಕುಟುಂಬಗಳನ್ನ ನಾವು ನೋಡಬೇಕು, ಜೊತೆಗೆ ಇದರಲ್ಲಿರೋ ಆದಾಯದ ಬಗ್ಗೆ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಅದು ಬೇಗ ನಿಯಮಗಳು ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ಸರ್. ಯಾಕಂದ್ರೆ
ಸರ್, ಈಗ ಬೇರೆ ರಾಜ್ಯಗಳಲ್ಲಿ, ಕೆಲವು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಇದೆ. ಸೊ ಈಗ ನಮ್ಮ ರಾಜ್ಯದಲ್ಲಿ ಬ್ಯಾನ್ ಮಾಡಿರೋದಲ್ವಾ? ಈಗ ನಮ್ಮ ರಾಜ್ಯದಲ್ಲಿ ಅದಕ್ಕೆ ಏನ್ ಡಿಫ್ರೆನ್ಸ್ ಅಂತೀರ? ಅಂದ್ರೆ ಈಗ ನೋಡಿ, ಅಲ್ಲಿ ಟ್ರಾಫಿಕ್ ಆಗಲಿ ಅಲ್ಲಿಗಿಂತ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಹತ್ರ ಜಾಸ್ತಿನೇ ಇದೆ. ನಮ್ಮ ಇದ್ರಲ್ಲಿ ಇನ್ನೂ ಕಮ್ಮಿ ಆಗುತ್ತಲ್ಲ ಟ್ರಾಫಿಕ್, ಸೊ ಇದಕ್ಕೆ ಹೆಂಗೆ?
ಸರ್, ಟ್ರಾಫಿಕ್ ಕಡಿಮೆ ಆಗುತ್ತೆ ನಿಜ. ಬೇರೆ ರಾಜ್ಯದಲ್ಲಿ ಏನಾಗಿದೆ,
ಎಲ್ಲಿ ಎಲ್ಲಿ?
ಬೇರೆ ರಾಜ್ಯದಲ್ಲಿ ಅವರು ನಿಯಮಗಳನ್ನ ಮಾಡಿದ್ದಾರೆ. ಸ್ಟೇಟ್ ಗೌರ್ಮೆಂಟ್ ಏನು ಕೇಂದ್ರ ಸರ್ಕಾರದಿಂದ ಆದೇಶ ಕೊಟ್ಟಿರೋ ಅದಕ್ಕೆ ತಕ್ಕನಾಗಿ ಅಲ್ಲಿದು ಏನು ಕಂಫರ್ಟಬಲ್ ಏನಿದೆ ನೋಡ್ಕೊಂಡು ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಈಗ ಆಲ್ರೆಡಿ ಬೆಂಗಳೂರಲ್ಲಿ 1.5 ಕೋಟಿ ಜನ ಇದ್ದಾರೆ. 1.5 ಕೋಟಿ ಜನದಲ್ಲಿ ಜನದಟ್ಟಣೆ ಅಂತ ಇದ್ದೇ ಇರ್ತದೆ, ದಿನ ಗಾಡಿಗಳು ಬರ್ತಾನೆ ಇರ್ತವೆ, ಹೆಚ್ಚಾಗ್ತಾನೆ ಇರ್ತವೆ, ದಿನ ಪರ್ಚೇಸ್ ಮಾಡೋರು ಇದ್ದೇ ಇರ್ತಾರೆ. ಆದರೆ ಈಗ ನಾನು ಆಗಲೇ ಹೇಳ್ದಂಗೆ ಒಬ್ಬರಿದ್ದಾಗ ನಾವು ಬೈಕ್ನೇ ಪ್ರಿಫರ್ ಮಾಡೋಕ್ಕಾಗುತ್ತೆ, ಆಟೋನ ಪ್ರಿಫರ್ ಮಾಡೋದಕ್ಕಾಗಲ್ಲ. ಜೊತೆಗೆ ಈ ಜನದಟ್ಟಣೆಯಲ್ಲಿ ಬೇಗ ತಲುಪೋಕ್ಕಾಗೋದು ಬೈಕ್ ಟ್ಯಾಕ್ಸಿ ಮುಖಾಂತರನೇ ಹೊರತು ಆಟೋ ಮುಖಾಂತರ ಹೋಗೋದಕ್ಕಾಗಲ್ಲ ಅನ್ನೋದು ನಂದು ಭಾವನೆ ಸರ್.
ಈಗ ಅದೇ ಕೊನೆಯದಾಗಿ ಸರ್ಕಾರಕ್ಕೆ ಅಥವಾ ಹೈಕೋರ್ಟ್ ಅವ್ರಿಗೆ ಏನು ಕೇಳ್ಕೊತೀರಾ, ಏನು ಮನವಿ ಮಾಡ್ಕೋತೀರಾ?
ಏನು ನಿಯಮಗಳನ್ನ ಮಾಡಬೇಕು ಅಂತ ಇದ್ದರೆ ಅದನ್ನು ಆದಷ್ಟು ಬೇಗ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್. ಕ್ಯಾಬು ಬುಕ್ ಆಗಲ್ಲ ಹಂಗಾರೆ ಅವ್ರು ಅವಾಗ ಎಲ್ಲೋಗಿರ್ತಾರೆ ಸರ್? ಅವ್ರು ಹಂಗಾರೆ ಮನೇಲಿ ನಿದ್ದೆ ಮಾಡ್ತಿರ್ತಾರಲ್ವಾ? ಇವಾಗ ನಾನು ಅರ್ಜೆಂಟ್, ನಾನು 12 ಗಂಟೆ ಟ್ರೈನ್ ಇದೆ ಇರುತ್ತೆ, ನಾನು ಟ್ರೈನ್ ಬುಕ್ ಮಾಡ್ಕೊಂಡಿರ್ತೀನಿ. ನಾನು ಈಗ 11 ಗಂಟೆಗೆ ನಾನು ಬುಕ್ ಮಾಡಿದಾಗ ಆಟೋನೂ ಸಿಗಲ್ಲ.
ಅಂಥ ಟೈಮಲ್ಲಿ ಸಿಕ್ಕಿರೋದೇ ನನಗೆ ಬೈಕ್ ಟ್ಯಾಕ್ಸಿ ಸರ್. ಆ ಬೈಕ್ ಟ್ಯಾಕ್ಸಿ ಏನಾಗುತ್ತೆ, ಅವು ಬಂದೇ ಸಿಕ್ಕೇ ಸಿಗುತ್ತೆ, ಒಂದಿಲ್ಲ ಅಂದರೆ ಇನ್ನೊಂದು ಅನ್ನೋ ಥರ ಈ ಆಪ್ಷನ್ ಇದ್ದೇ ಇರುತ್ತೆ sir.
Okay sir, okay sir, thank you.
Thank you.
Sir ನಮಸ್ಕಾರ, ನನ್ನ ಹೆಸರು ಬಂದುಬಿಟ್ಟು ಸೈಯದ್ ಕಲೀಮು. ನಾನು ಬೈಕ್ ಟ್ಯಾಕ್ಸಿ ಚಾಲೂ ಮಾಡೋದು ಯಾಕಂದರೆ ನಾನು ಸೆಕೆಂಡ್ PUC pass ಆಗಿದ್ದೀನಿ. ಪಾಸ್ ಆಗಿಬಿಟ್ಟು ನಾನು ತುಂಬ ಕಡೆ ಜಾಬ್ಗೆ ಹೋಗಿದ್ದೀನಿ ಸರ್. ಫ್ಯಾಕ್ಟ್ರಿಗಳಲ್ಲೂ ಕೆಲಸ ಮಾಡಿದ್ದೀನಿ, ಕಂಪ್ನಿಗಳಲ್ಲೂ ಕೆಲಸ ಮಾಡಿದ್ದೀನಿ. ಎಲ್ಲೋದರೂ ಮಿನಿಮಮ್ ಅಂದರು ಮ್ಯಾಕ್ಸಿಮಮ್ ಅಂದರು 15,000 ಅಷ್ಟೇ, 15,000 ಸ್ಯಾಲರಿ ಕೊಡ್ತಾರೆ ಅಷ್ಟೇ. ಅದರಲ್ಲೂ ತಿಂಡಿ ಊಟ ಹೋಗೋ ಬರೋ ಪೆಟ್ರೋಲ್ ಖರ್ಚು ಎಲ್ಲ ಹೋದರೂ ನಮಗೆ ಅಮ್ಮ ಅಂದರೆ 8,000ನೂ ಉಳಿಯಲ್ಲ. ಅದ್ರ ಕಡೆಯಿಂದ ನಾವು ಈ ಬೈಕ್ ಟ್ಯಾಕ್ಸಿ ಮೂಲಕ ಇದರಲ್ಲಿ ನಮಗೆ ನಮ್ಮದೇ ಆದಂಥ ಬಿಸ್ನೆಸ್ ಥರ ಇದು. ನಮಗೆ ಬೈಕ್ ಟ್ಯಾಕ್ಸಿ, ಓಲಾ, ಜೆಪ್ಟೋ ಇದೆಲ್ಲ ನಮಗೆ ಬೈಕ್ ಟ್ಯಾಕ್ಸಿ ನಮ್ಮದೇ ಓನ್ ಬಿಸ್ನೆಸ್ ಥರ. ನಾವು ಯಾವಾಗ ಬೇಕಾದ್ರೂ ಆನ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ಮನೆಗೆ ಹೋಗ್ಬೋದು. ಈಗ ಕಂಪ್ನಿಗಳಲ್ಲಿ ಹೆಂಗಂದರೆ ಏನೋ ಒಂಚೂರು ಜ್ವರ ಬಂತು, ಯಾರಿಗಾದ್ರೂ ಏನೋ ಸಮಸ್ಯೆ ಬಂತು ಅಂದರೆ ನಮಗೆ ಪರ್ಮಿಷನ್ ಕೊಡಲ್ಲ ಕಂಪ್ನಿ ಕಡೆಯಿಂದ. ಕೊಟ್ಟರು ಒಂದಿನ 2 ದಿನ, ಆದರೆ ನಾವು ಇದರಲ್ಲಿ ಒಂದು ವಾರ ಬೇಕಾದ್ರೂ ರಜೆ ಹಾಕ್ಬೋದು. ಇದರಿಂದ ನಾವು ಸ್ವಂತ ನಮ್ಮದೇ ಆದಂಥ ಓನ್ ಬಿಸ್ನೆಸ್ ಥರ ನಮಗಿದು. ಇದರಿಂದ ನಾವು ಅಮ್ಮ ಅಂದರು ಡೈಲಿ 1,500, 2,000, ಪೀಕ್ ಅವರ್ಸ್ ಇದ್ದರೆ 2,000ವರೆಗೂ ಅರ್ನ್ ಮಾಡ್ತೀವಿ. ಈಗ ಝೊಮ್ಯಾಟೊ ಎಲ್ಲ ಹೇಳ್ತಾರೆ, ಝೊಮ್ಯಾಟೊ ಸ್ವಿಗ್ಗಿ ಇದ್ರಲ್ಲಿ ಹೊಡಿಬೋದು ಅಂತ. ಬಂದು ಮಾಡಿ ನೋಡಿ ಸರ್. ಒಂದು ಮಾಲಲ್ಲಿ ಹೋದರೆ ಅಮ್ಮ ಅಮ್ಮ ಅಂದರೆ ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ ಹತ್ಬೇಕು, ಅಲ್ಲಿ ಆರ್ಡ್ರ್ ಬೇರೆ ರೆಡಿ ಇರಲ್ಲ. ಅದು ಪಿಕ್ ಮಾಡಿ ಕಸ್ಟಮರ್ ಲೊಕೇಶನ್ ಹತ್ರ ಹೋಗ್ಬೇಕು. ಕಸ್ಟಮರ್ ಹೇಳ್ತಾರೆ ಫೋರ್ತ್ ಫ್ಲೋರ್ಗೆ ಬರ್ರಿ, ಫಿಫ್ತ್ ಫ್ಲೋರ್ಗೆ ಬರ್ರಿ ಅಂತಾರೆ. ಲಿಫ್ಟಲ್ಲಿ ಹೋದರೆ ಸೆಕ್ಯೂರಿಟಿ ಅಲೋ ಕೊಡಲ್ಲ ನಮಗೆ. ಏನು ಸರ್ ಏನು ಹೇಳ್ತಾರೆ, ಅಲೋ ಇಲ್ಲ, ಬೇರೆ ಬಿಲ್ಡಿಂಗ್ ಓನರ್ಗಳಿಗೆ ಅಷ್ಟೇ ಇದು ಅಂತ.
ಹಾಂ,
ನಾವು ಹಂಗೂ ಮೆಟ್ಲು ಮೇಲೆ ಹೋಗಿ ಫೋರ್ತ್ ಫ್ಲೋರ್ ಎಲ್ಲ ಕೊಡ್ಬರ್ಬೇಕು. ಇದು ಬೈಕ್ ಟ್ಯಾಕ್ಸಿ ಹೆಂಗಂದರೆ ಕಸ್ಟಮರ್ ಆಚೆ ಬರ್ತಾರೆ, ಕುಣಿಸ್ಕೊಂಡು ಪಿಕಪ್ ಡ್ರಾಪ್ ಬಿಡ್ತೀವಿ ಅಷ್ಟೇ.
ಈಗ ನೀವು ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ?
ನಾವು ಆಗಲೇ 1.5 ವರ್ಷ 2 ವರ್ಷ ಆಗ್ತಾಯಿತ್ತು
ಓಕೆ, ಎಷ್ಟು ಅರ್ನ್ ಮಾಡ್ತಾ ಇದ್ದೀರಾ ಅವಾಗ? ಎಷ್ಟು ಕಳಿಸ್ತಾ ಇದ್ದೀರಾ ದಿನಕ್ಕೆ?
ಸರ್. ನಾನು ಸ್ಟಾರ್ಟಿಂಗು ಝೊಮ್ಯಾಟೊಗೆ ಬಂದೆ. ಝೊಮ್ಯಾಟೊನಲ್ಲಿ ತುಂಬ ಕಷ್ಟ ಆಗ್ತಿತ್ತು. ಆಮೇಲೆ ಜೆಪ್ಟೋನು ಮಾಡಿದೆ, ಅದರಲ್ಲೂ ತುಂಬ ಕಷ್ಟ ಆಗ್ತಿತ್ತು. ಯಾಕಂದರೆ ಎಲ್ಲ ಕಸ್ಟಮರ್ಗಳು ಒಂದೇ ಥರ ಇರಲ್ಲ ಸರ್. ಎಲ್ಲರೂ ಬೇರೆ 5 ಫ್ಲೋರ್ ಬರ್ರಿ, ಝೊಮ್ಯಾಟೊ ಸ್ವಿಗ್ಗಿ ಮಾಡೋಣ ಅಂದರೆ ಬೇರೆ ವೇಟ್ ಮಾಡ್ತಾ ಇದೆ ರೆಸ್ಟೋರೆಂಟವ್ರು. ಎಲ್ಲಿಂದ ಎಲ್ಲಿ ಹೋದ್ರು ನಾವು ಕ್ಯೂನಲ್ಲಿ ನಿಂತ್ಕೊಂಡ್ಬೇಕು ಕಸ್ಟಮರ್ ಥರ. ಬೇರೆ ಕಸ್ಟಮರ್ಗಳು ಕ್ಯೂನಲ್ಲಿ ಆರ್ಡ್ರ್ ಬುಕ್ ಮಾಡ್ತಾರೆ, ಆದರೆ ಆ ಥರ ನಾವು ಕ್ಯೂನಲ್ಲಿ ನಿಂತ್ಕೊಂಡು ನಾವು ಆರ್ಡ್ರ್ ID ನೋಡಿ ಆರ್ಡ್ರ್ ಪ್ರೊಡಕ್ಟ್ ಮಾಡಿ ಪ್ಯಾಕ್ ಮಾಡಿಸ್ಕೊಂಡು ಹೋಗ್ಬೇಕು. ಆದ್ದರಿಂದ ತುಂಬ ಕಷ್ಟ. ಆದರೆ ಬೈಕ್ ಟ್ಯಾಕ್ಸಿ ಏನಂದರೆ ನಾವು ಆರಾಮಾಗಿ ಕಾಲ್ ಲೊಕೇಶನ್ ಹತ್ರ ಹೋಗ್ತೀವಿ, ಕಾಲ್ ಮಾಡ್ತೀವಿ, OTP ತೊಗೊಂಡು ಕರ್ಕೊಂಡೋಗಿ ಡ್ರಾಪ್ ಬಿಟ್ಬಿಡ್ತೀವಿ ಸರ್, ಅಷ್ಟೇ ನಮ್ಮದು.
ಓಕೆ, ಈಗ ನೀವು ಎಷ್ಟು ಅರ್ನ್ ಮಾಡ್ತಾ ಇದ್ರಿ ಇವಾಗ? ಎಷ್ಟು ಅಂದರೆ ಇವಾಗ ಏನೂ ಇಲ್ಲ ಅಂತ, ಇವಾಗ ಏನು ದುಡಿತಾ ಇಲ್ಲ, ಖಾಲಿ ಇದ್ದೀರಾ?
ಹಾಂ ಸರ್, ಏನು ದುಡಿತಾ ಇಲ್ಲ, ನಮಗೆಲ್ಲ ಕೆಲಸ ಇಲ್ದಂಗೆ ಆಗೈತೆ.
ಹಾಂ,
ಹಾಂ,
ಓಕೆ, ಈಗ ನಿಮಗೆ ಏನು ಬೇಕು, ಏನು ಮಾಡಿಕೊಡ್ಬೇಕು ಸರ್ಕಾರ ಅಂತ?
ಸರ್ಕಾರ ಏನಿಲ್ಲ ಸರ್, ಇದು ಬೈಕ್ ಟ್ಯಾಕ್ಸಿ ಪುನಃ ಆರಂಭಿಸಬೇಕು ಸರ್.
ಹ್ಞೂ.
ಇದು ಆಟೋದವ್ರು ತುಂಬ ಜನ ಹೇಳ್ತಾರೆ ಏನಂತ, ಅವರು ಬಂದು ಆಟೋ ಓಡಿಸ್ಬೋದು ಅಂತ. ಈಗ ಹೆಚ್ಚು ಕಮ್ಮಿ ಬೆಂಗಳೂರಲ್ಲಿ 1 ಲಕ್ಷ 1.5 ಲಕ್ಷ ರೈಡರ್ಸ್ಗಳು ಇದ್ದಾರೆ ಅಮ್ಮ ಅಮ್ಮ ಅಂದರು. ಈಗ ಎಲ್ಲರೂ ಆಟೋ ಕ್ಯಾಬು ತೊಗೊಂಡೋಗಿ ಓಡಿಸಿದ್ರೆ ಈಗ ಆಟೋದವ್ರಿಗೂ ಹೊಟ್ಟೆ ಮೇಲೆ ಪಾಟ್ ಬೀಳುತ್ತಾ? ಈಗ ಎಲ್ಲರೂ ಆಟೋ ತೊಗೊಳ್ತಾರೆ, EMI 10,000 15,000 ಕೊಟ್ಟರೆ ಎಲ್ಲರೂ EMIಗೆ ಕೊಟ್ಟೇ ಕೊಡ್ತಾರೆ ಆಟೋದವರು. ಈಗ ಹೆಚ್ಚು ಕಮ್ಮಿ ಅಮ್ಮ ಅಮ್ಮ ಅಂದರೆ ಎಲ್ಲರ ಹತ್ರ DLಗಳು ಆರಾಮಾಗಿ ಮಾಡಿಸ್ಕೊಂಡು ಎಲ್ಲರೂ ಆಟೋ ಡ್ರೈವರ್ ಆಗಿಬಿಟ್ರೆ ಈಗ ಫುಲ್ ಬೆಂಗಳೂರು ಪೂರ್ತಿ ಟ್ರಾಫಿಕ್ಕು, ಪ್ಲಸ್ಸು ಅವ್ರಿಗೂ ಹೊಟ್ಟೆಪಾಡು, ನಮಗೆ ಹೊಟ್ಟೆಪಾಡು ಇರೋಲ್ಲ. ಆವಾಗ ಕಸ್ಟಮರ್ ಏ ನೀನು 500 ರೂಪಾಯಿಗೆ ಬರೋಂಗಿದ್ರೆ ಬಾರೋ, ಇಲ್ಲ ಅಂದರೆ ಬಿಡೋ, ಇನ್ನೊಬ್ಬ ಆಗ್ತಾನೆ ಅಂತ ಫುಲ್ ಟ್ಯಾಕ್ಸಿನೇ ಆಗ್ಬಿಡುತ್ತೆ ಆಟೋ ಡ್ರೈವರು. ತುಂಬ ಜನ ವೀಡಿಯೋ ಮಾಡಾಕ್ತಾರೆ ಏನಂತ, ಏ ಯಾವರು ಬೇಕಾದರೆ ಇದು ಮಾಡಲಿ, ಆಟೋನೇ ತೊಗೊಂಡು ಬಂದು ಮಾಡಲಿ ಗೊತ್ತಾಗುತ್ತೆ ಅಂತಾರಲ್ಲ. ಈಗ ನಾವೆಲ್ಲರೂ ಆಟೋನೇ ತೊಗೊಂಡ್ಬಿಡ್ತೀವಿ. ಹೆಚ್ಚು ಕಮ್ಮಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು 5,000 ಜನ ಅಂದ್ಕೊಂಡ್ರು ಎಲ್ಲ ಆಟೋ ತೊಗೊಂಡ್ರೆ ಈಗ ಆಟೋ ಅವ್ರು ಆಟೋದವ್ರು ಎಲ್ಲಿ ಹೋಗ್ತಾರೆ?
ಈಗ ಏನು ಅಂದರೆ, ಈಗ ನೀವು ಎಲ್ಲೋ ಬೋರ್ಡ್ ಮಾಡಿಸ್ಕೊಳ್ಳಿ, ಮತ್ತು ಅದೇ ರೀತಿ ನೀವು ಪರ್ಮಿಟ್ ತಗೊಳ್ಳಿ, ನೀವು ಟ್ಯಾಕ್ಸ್ ಕಟ್ಟಿ ಎಲ್ಲ ಮಾಡಿ ಬನ್ನಿ ಅಂತ ಇದ್ದಾರೆ.
ಅವರು ಹೇಳ್ತಾರೆ ಸರ್ ನಾವು ಕಟ್ತೀವಿ, ಆದರೆ ಕಂಪ್ನಿನ ಕಡೆಯಿಂದ ನಮಗೆ ಸಪೋರ್ಟ್ ಸಿಗ್ಬೇಕಷ್ಟೇ. ನಾವೇನು ಬೇಕು ಕಟ್ತೀವಿ ಮಾಡ್ತೀವಿ, ಆದರೆ ಕಂಪ್ನಿ ನಮಗೆ ಸಪೋರ್ಟ್ ಕೊಡಲ್ವಲ್ಲ.
ಈಗ ನಾವೆಲ್ಲ ಮಾಡ್ಕೊಂಡ್ ಬರ್ತೀವಿ.
ಹಾಂ, ಕಂಪ್ನಿನೂ ನಮಗೆ.
ಓಕೆ
ಸರ್, ಇವಾಗ ಒಂದು ನಿಮಿಷ ಸರ್. ಮಾಡ್ತಾರೆ ಅಲ್ಲಿ ಕಮ್ಮಿಗೆ ಅವ್ರಿಗೆ ಬಡವ್ರು ಇರ್ತಾರೆ, ಅವ್ರು ಕೊಡೋಕ್ಕಾಗಲ್ಲ. ಅವರು 400 ರೂಪಾಯಿ 300 ರೂಪಾಯಿ ಕೇಳ್ತಾರೆ. ಗಾಡಿಯವರು 100 ರೂಪಾಯಿ 50 ರೂಪಾಯಿ ಕೇಳ್ತಾರೆ. ಅವ್ರಿಗೆ ವ್ಯವಸ್ಥೆ ಆಗುತ್ತೆ. ಆವಾಗ ಅವ್ರು ಹೋಗೋಕ್ಕೆಲ್ಲ ದಾರಿ ಇರುತ್ತೆ. ಬೇರೆಯವ್ರಿಗೆ ಎಲ್ಲರೂ ಬಡವರು ಇರಲ್ಲ, ಎಲ್ಲರೂ ಇದು ಇರಲ್ಲ ಸರ್. ಎಲ್ಲರ ಹತ್ರ ಕಾಸು ಇರಲ್ಲ, ಎಲ್ಲರ ಹತ್ರ ಫೋನ್ಪೇ ಇರಲ್ಲ, ಏನಾದರೂ ಒಂದು ಇದ್ದೇ ಇರುತ್ತೆ, ಸಮಸ್ಯೆ ಇರುತ್ತೆ. ಆದ್ರೂ ಅವರು ಏನು ಚೂಸ್ ಮಾಡಬೇಕು ಅವ್ರಿಗೂ ಗೊತ್ತಿದೆ. ಜಾಸ್ತಿ ಇದ್ದರೆ ನಾವು ಹೋಗಲ್ಲ, ಕಮ್ಮಿ ಇದ್ದರೆ ಗಾಡಿಯಲ್ಲಿ ಹೋಗ್ತಾರೆ. ನಮಗೇನಿದೆ ಅವರು ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಆದರೆ ಯಾರು ಏನು ಇದು ಮಾಡಿದಾರಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗಿದೆ, ಕಸ್ಟಮರ್ ಹೊಡೆದ್ರು ಅದು ಇದು ಮಾಡಿದ್ರಲ್ಲ, ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ. ಬೇರೆ ಹೊಟ್ಟೆ ಮೇಲೆ ಏನಕ್ಕೆ ಹೊಡಿತಾ ಇದ್ದೀರಾ? ಅದು ಹೇಳ್ತಾ ಇರೋದು. ಏನಿದೆ ನಮಗೆ ಕೋರ್ಟಿಂದ ಆದೇಶ ಬಂತು, ಆದರೆ ನಮಗೆ ಏನಿದೆ ಸವಲತ್ತು ಮಾಡಿಕೊಡ್ರಿ ಸರ್, ಅಷ್ಟೇ ನಾವು ಕೇಳ್ಕೊತಾ ಇರೋದು.
ಈಗ ನಿಮ್ಮ ಜೊತೆ ಕಸ್ಟಮರ್ ಏನು ಬರ್ತಾರಲ್ಲ, ಅವರೆಲ್ಲ ಏನು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಏನು ಹೇಳಿದ್ದಾರೆ?
ಹಾಂ ಸರ್. ಸರ್, ನಮಗೆ ಫೀಡ್ಬ್ಯಾಕ್ ಚೆನ್ನಾಗಿ ಹೇಳಿದ್ದಾರೆ. ಏನಕ್ಕಾದರೆ ಆಟೋ ಅವರು ಜಾಸ್ತಿ ಕೇಳ್ತಾರಪ್ಪ, ನೀವೆಲ್ಲ ಕಮ್ಮಿ ತೊಗೊತಾ ಇದ್ದೀರಾ, ನಮಗೆ ಬಿಟ್ಟಿದ್ದೀರಾ, ಎಲ್ಲ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್. ಬೇರೆಯವ್ರು ಮಾಡಿರೋದಕ್ಕೆ ನಮಗೇನಕ್ಕೆ ಸರ್ ಹೊಟ್ಟೆ ಮೇಲೆ ಹೊಡಿತೀರಾ? ನಮಗೂ ಬೇರೆ ಇರುತ್ತೆ ನೋಡಿ, ಸಾಲ ಇರುತ್ತೆ, ನಾವು EMIs ಇರುತ್ತೆ ಎಲ್ಲ, ಅದಕ್ಕೆ ನಂಬ್ಕೊಂಡಿನೇ ಬೇರೆ ಬೆಳಗಿಂದ ರಾತ್ರಿ ತನಕ ನಾವು ಇದು ಕೆಲಸ ಮಾಡ್ತೀವಿ. ಊಟ ಇದು ಊಟ ಎಲ್ಲ ತಿಂಡಿ ನಾವು ಮಾಡಿರಲ್ಲ, ಆದರೂ ಕಸ್ಟಮರ್ ಸರ್ವಿಸ್ ನಾವು ಫಸ್ಟ್ ಕೊಟ್ಟಿರ್ತೀವಿ. ಅದೇ ನಾವು ಸರ್ ಏನಿದೆ ನಮಗೆ ಸವಲತ್ತು ಮಾಡಿಕೊಡ್ರಿ ಸರ್, ಅಷ್ಟೇ ಕೇಳ್ಕೊತಾ ಇರೋದು.
Okay sir.
So video ತುಂಬ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೋಡಿದ್ರಲ್ಲ ಎಷ್ಟು ಜನ ಪ್ರಾಬ್ಲಮ್ ಇದೆ ಮತ್ತು ಲೀಗಲ್ ಏನಿದೆ, ಇಲ್ಲೀಗಲ್ ಏನಿದೆ. ಇವಾಗ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಿರೋದ್ರಿಂದ ಎಷ್ಟು ಜನಕ್ಕೆ ತೊಂದರೆ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಗೊತ್ತಾಗಿದೆ. Then ಇನ್ನು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ವೀಡಿಯೋಸ್ ಬರ್ತಾ ಇರ್ತವೆ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದೇ ರೀತಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪ್ರತಿಯೊಂದು ಅಪ್ಡೇಟು ಕೊಡ್ತಾ ಇರ್ತೀವಿ. ಇನ್ನು 24th ಅಂದರೆ ಇವಾಗ ನಾಳೆ ಫೈನಲ್ ಜಜ್ಮೆಂಟ್ ಇದೆ. ಸೊ ಫೈನಲ್ ಜಜ್ಮೆಂಟ್ ಏನು ಬರುತ್ತೆ, ಫುಲ್ ಇಲ್ಲಿ ಕ್ಲೋಸ್ ಆಗಿಬಿಡುತ್ತಾ, ಇಲ್ಲ ನೆಕ್ಸ್ಟ್ ಏನಾದರೂ ಸ್ಟೇ ಬರುತ್ತಾ, ಕಂಪ್ನಿಗಳ ಕಡೆಯಿಂದ ಏನಾದ್ರು ಸ್ಟೇ ತರ್ತಾರಾ, 1.5 ಲಕ್ಷ ಕುಟುಂಬಗಳನ್ನ ಉಳಿಸ್ತಾರಾ ಅನ್ನೋದು ತುಂಬ ಕುತೂಹಲ ಆಗಿದೆ. ಸೊ ನಮ್ಮ ಚಾನಲ್ನ ಮರಿದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನಾಗಿದೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಮತ್ತು ನಾಳೆ ವೀಡಿಯೋಸ್ ಹಾಕ್ತೀನಿ, ಜಡ್ಜ್ಮೆಂಟ್ ಏನು, ಫೈನಲ್ ಜಡ್ಜ್ಮೆಂಟ್ ಏನು ಬಂದಿದೆ ಅಂತ. So don't forget. Bye bye.